ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಇಲಾಖೆ ಇವರು ಶಿಕ್ಷಕರ ಏನು ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಸಾಮಾನ್ಯ ಪ್ರವೇಶ ಪರೀಕ್ಷೆಯನ್ನು ಇವತ್ತು ಅಂದರೆ ಸಂಡೇ ಜೂನ್ 1ನೇ ತಾರೀಕಿನಂದು ನಡೆಸಿದ್ರು. ಸೊ ಅಲ್ಲಿ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಅಂತಕ್ಕಂತಹ ಒಂದು ಸಬ್ಜೆಕ್ಟ್, I hope ನೀವೆಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದೀರಾ ಎಕ್ಸಾಮ್ನ ಅಂತ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಪತ್ರಿಕೆಯ ಕೀ ಆನ್ಸರ್, I mean ಸಂಭವನೀಯ ಕೀ ಆನ್ಸರ್ನ ನಾವು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ನೋಡೋಣ ಯಾರು ಎಷ್ಟು ಮಾರ್ಕ್ಸ್ನ ಸ್ಕೋರ್ ಮಾಡಿರ್ತೀರಾ ಅಂತ ಅಂದ್ಬಿಟ್ಟು. ಸೊ ಯಾರು ಅಟೆಂಡ್ ಮಾಡಿಲ್ವೋ ಅವ್ರಿಗೂ ಕೂಡ ಇದು ಒಂದು ಎಕ್ಸಾಂಪಲ್ ವಿಡಿಯೋ ಆಗಬೇಕು. Because ನಾಳೆ ನಾವು HSTR, GPSTR ಹಾಗೆ PSTR ಪರೀಕ್ಷೆಯನ್ನು ಬರೆಯುವವರಿಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ ಇದು. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ಪ್ರಶ್ನೆ ಪತ್ರಿಕೆಯ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸೊ ಮೊದಲನೇ ಪ್ರಶ್ನೆ ನೋಡಿ, ಇಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿಯಲ್ಲಿ ಮೊದಲನೇ ಪ್ರಶ್ನೆ. ಸೊ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜಲ್ಲಿ ಕೂಡ ಕೊಟ್ಟಿದ್ದಾರೆ. ನಿಮಗೆ ಯಾವ ಭಾಷೆ ಅನುಕೂಲ ಆಗುತ್ತೋ ಆ ಭಾಷೆಯಲ್ಲಿ ನೀವು ನೋಡಿಕೊಂಡು ಆನ್ಸರ್ ಏನಿದೆ ಅಂತ ಅಂದ್ಬಿಟ್ಟು ನೋಡ್ಕೋಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆ, ಬಹು ಆಯ್ಕೆಯ ಪ್ರಶ್ನೆಗಳನ್ನು ರಚಿಸಬೇಕಾದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ನ ನಾವು ಫ್ರೇಮ್ ಮಾಡುವಾಗ ಕೆಳಕಂಡ ಯಾವ ಅಂಶಗಳನ್ನು ಗಮನದಲ್ಲಿ ಇಡಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಅದನ್ನು ಸಂಕೇತಗಳ ಮುಖಾಂತರ ನಾವು ಹೇಳಬೇಕು ಅಂತ ಪ್ರಶ್ನೆ ಏನು ಆಯ್ಕೆ ಏನು ಕೊಟ್ಟಿದ್ದಾರೆ. ಪ್ರಶ್ನೆ ಸಮಂಜಸವಾಗಿರಬೇಕು, ಪ್ರಶ್ನೆಯು ಹೆಚ್ಚು ಛೇದಗ್ರಹಣ ಶಕ್ತಿಯನ್ನು ಹೊಂದಿರಬೇಕು, ಪರ್ಯಾಯಗಳು ಏಕರೂಪವಾಗಿರಬೇಕು, ಪರ್ಯಾಯಗಳು ಬೇರೆ ಬೇರೆ ಸ್ವರೂಪವನ್ನು ಹೊಂದಿರಬೇಕು ಅಂತ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ ಅಂಶವನ್ನು ನಾವು ಈ ಒಂದು ಕ್ವೆಶನ್ಸ್ನ ಫ್ರೇಮ್ ಮಾಡಲಿಕ್ಕೆ ತಗೊಳ್ತೀವಿ ಅನ್ನೋದು. ಸೊ ಆಯ್ಕೆ 1, 2, 3, 4 A, B, C, D ಅಲ್ಲಿ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎ 1, 2 ಮತ್ತು 3. ಈ ನಾಲ್ಕನೇ ಆಪ್ಷನ್ನ ಬಿಟ್ಟು ಇನ್ನು ಮೂರು ಆಯ್ಕೆಗಳೇನಿದೆ, ಈ ಮೂರು ಆಯ್ಕೆಗಳನ್ನು, ಈ ಅಂಶಗಳನ್ನು ನಾವು ಪ್ರಶ್ನೆ ಪತ್ರಿಕೆಯನ್ನು ರಚಿಸಬೇಕಾದ್ರೆ ಗಮನದಲ್ಲಿ ಇಟ್ಟುಕೊಂಡು ರಚಿಸ್ತೀವಿ ಅಂತಕ್ಕಂಥದ್ದು. ಇನ್ನು 42ನೇ ಪ್ರಶ್ನೆ ನೋಡಿ, ಪಾಠ ಯೋಜನೆಯನ್ನ ಸಿದ್ಧಪಡಿಸುವಾಗ, ಪಾಠ ಯೋಜನೆ ಮೀನ್ಸ್ ಲೆಸನ್ ಪ್ಲಾನ್ಸ್. ಸೊ ಶಿಕ್ಷಕ ಯಾವ ಆಧಾರದ ಮೇಲೆ ತನ್ನ ಹೊಸ ಜ್ಞಾನವನ್ನ ಪ್ರಸ್ತುತಪಡಿಸ್ತಾನೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಂಗ್ಲೀಷ್ನಲ್ಲಿ ಕೂಡ ಇದೆ, ನೀವು ಇಂಗ್ಲೀಷ್ನಲ್ಲಿ ಸಹ ಓದ್ಕೋಬಹುದು. In preparing lesson plans the teacher presents new knowledge on basis of dash ಅಂತ ಹೇಳಿ. So option A, B, C, D ನೋಡಿ, ಅವನ ಸಾಧನೆಗಳು, ವಿದ್ಯಾರ್ಥಿಯ ಆರೋಗ್ಯ ಸ್ಥಿತಿ, ಬೋಧನಾ ತತ್ವಗಳು, ವಿದ್ಯಾರ್ಥಿಯ ಪೂರ್ವ ಜ್ಞಾನ ಅಂತ ಇದೆ. ಏನಿರ್ಬೋದು ಆನ್ಸರ್ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳಿದ್ರೆ previous knowledge of the pupils ಅಂತ. ಪ್ಯೂಪಿಲ್ಸ್ ಅಂತ ಹೇಳಿದ್ರೆ ಇಲ್ಲಿ ಸ್ಟೂಡೆಂಟ್ ಅಂತ ಅರ್ಥ. ವಿದ್ಯಾರ್ಥಿಗಳ ಒಂದು ಪೂರ್ವ ಜ್ಞಾನವನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಏನ್ ಮಾಡಬೇಕಾಗತ್ತೆ, ಪಾಠ ಯೋಜನೆಯನ್ನ, ಲೆಸನ್ ಪ್ಲಾನ್ಸ್ನ ನಾವು ಪ್ರಿಪೇರ್ ಮಾಡಬೇಕಾಗತ್ತೆ. ಸೊ ಆಪ್ಷನ್ ಡಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ 43ನೇ ಪ್ರಶ್ನೆ ನೋಡಿ, ಪರಿಹಾರ ಬೋಧನೆ ಎಂಬುದನ್ನು ಹೀಗೆ ಅರ್ಥೈಸಬಹುದು ಅಂತ ಇದೆ. So remedial teaching is one that is mean to dash ಅಂತ ಹೇಳ್ಬಿಟ್ಟು. ಸೊ ಇದನ್ನ ಏನಂತ ಹೇಳಿ ಅರ್ಥೈಸಬಹುದು? Option A, B, C, D. So ನಾಲ್ಕು ಆಯ್ಕೆಗಳಲ್ಲಿ ರೆಮಿಡಿಯಲ್ teaching ಅಂತ ಹೇಳಿದ್ರೆ ಆಪ್ಷನ್ ಬಿ ವಿದ್ಯಾರ್ಥಿಯ ನಿರ್ದಿಷ್ಟ ಸಮಸ್ಯೆಯನ್ನ ಸರಿಪಡಿಸುವುದು ರೆಮಿಡಿಯಲ್ teaching ಅಂತ ಹೇಳಿದ್ರೆ ವಿದ್ಯಾರ್ಥಿಯ ನಿರ್ದಿಷ್ಟ ಸಮಸ್ಯೆಯನ್ನ ಸರಿಪಡಿಸುವುದು ಅಂತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ, 44ನೇ ಪ್ರಶ್ನೆ, ಸಮಸ್ಯೆ ಪರಿಹಾರ ವಿಧಾನವು ಇದನ್ನ ಒಳಗೊಂಡಿದೆ. Problem solving method involves dash ಅಂತ ಹೇಳಿ ಕೇಳಿದ್ದಾರೆ. ಪ್ರಾಕಲ್ಪನೆ, ಪ್ರತಿಫಲಿತ ಚಿಂತನೆ, ವಿಭಿನ್ನ ಚಿಂತನೆ, ಒಮ್ಮುಖ ಚಿಂತನೆ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಆಪ್ಷನ್ ಬಿ ರಿಫ್ಲೆಕ್ಟಿವ್ ಥಿಂಕಿಂಗ್, ಪ್ರತಿಫಲಿತ ಚಿಂತನೆ ಅನ್ನೋದು ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗುತ್ತೆ. ಸ್ನೇಹಿತರೆ, ಇದು ಕೇವಲ ಸಂಭವನೀಯ ಕೀ ಆನ್ಸರ್ಸ್ ಆಗಿರುತ್ತೆ, ಓಕೆನಾ? ಇದೇ ಫೈನಲ್ ಆಗಿರೋದಿಲ್ಲ, ಸಂಭವನೀಯ ಕೀ ಆನ್ಸರ್ಸ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 45ನೇ ಪ್ರಶ್ನೆ. 45ನೇ ಪ್ರಶ್ನೆ ನೋಡಿ, ಒಂದು ಗುಂಪಿನ ವಿದ್ಯಾರ್ಥಿಗಳ ವೀಕ್ಷಣೆಗಾಗಿ ಪ್ರಸ್ತುತಪಡಿಸುವ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳ ಅಥವಾ ಸಲಕರಣೆಗಳ ಸರಣಿಯನ್ನ ಹೀಗೆ ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ರು. ಸೊ ಇದಕ್ಕೆ 4 ಆಯ್ಕೆಗಳಿದ್ದಾವೆ. ಪ್ರಾತ್ಯಕ್ಷಿಕೆ ವಿಧಾನ, ಸಮಸ್ಯೆ ಪರಿಹಾರ ವಿಧಾನ, ಕತೆ ಹೇಳುವ ವಿಧಾನ, ಉಪನ್ಯಾಸ ವಿಧಾನ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಅಂತ ಹೇಳಿದ್ರೆ ಆಪ್ಷನ್ ಎ ಪ್ರಾತ್ಯಕ್ಷಿಕೆ ವಿಧಾನ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. 46ನೇ ಪ್ರಶ್ನೆ, ಶಿಕ್ಷಣ ತಜ್ಞರು ಮಾಡುತ್ತಾ ಕಲಿ ಪ್ರಕ್ರಿಯೆಗೆ ಒತ್ತು ನೀಡುತ್ತಾರೆ, ಇದನ್ನ ಹೀಗೆಂದು ಕರೆಯುತ್ತಾರೆ ಅಂತ ಇದೆ. ಸೊ ಶಿಕ್ಷಣ ತಜ್ಞರು ಮಾಡುತ್ತಾ ಕಲಿ ಈ ಒಂದು ಪ್ರೊಸೆಸ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರಲ್ವ, ಸೊ ಇದನ್ನ ಏನಂತ ಹೇಳಿ ಕರೀತಾರೆ ಅಂತ. ಚಟುವಟಿಕೆಯ ತತ್ವ, ಅಭಿಪ್ರೇರಣೆಯ ತತ್ವ, ಆಸಕ್ತಿಯ ತತ್ವ, ಯೋಜನಾ ತತ್ವ ಅಂತ ಇದೆ. ಸೊ ಇದಕ್ಕೆ ಏನಿರ್ಬೋದು ಆನ್ಸರ್ ಹಾಗಾದ್ರೆ option A principle of activity ಅಂದ್ರೆ ಚಟುವಟಿಕೆಯ ತತ್ವ ಅನ್ನೋದು ಇದಕ್ಕೆ ಆನ್ಸರ್ ಆಗತ್ತೆ. 47ನೇ ಪ್ರಶ್ನೆ, ಕಲಿಕೆಗೆ ಸಂಬಂಧಿಸಿದಂತೆ ಸ್ವಮಾಪನಕ್ಕೆ ಸಂಬಂಧಿಸಿದ ಸಾಧನ ಡ್ಯಾಶ್ ಅಂತ ಕೇಳಿದ್ದಾರೆ. ಇದಕ್ಕೆ 4 ಆಯ್ಕೆಗಳಿದ್ದಾವೆ. ರೂಬ್ರಿಕ್ಸ್ ಮೂಲಕ ಮಾಪಿಸುವುದು, ಪ್ರತಿಕ್ರಿಯಾ ಹಾಳೆ, ತಾಳೆಪಟ್ಟಿ, ತರಗತಿ ಪರೀಕ್ಷೆ ಅಂತ. ಸೊ ಈ ಒಂದು ಪ್ರಶ್ನೆಗೆ ಕಲಿಕೆಗೆ ಸಂಬಂಧಿಸಿದ ಹಾಗೆ ಸ್ವಮೌಲ್ಯಮಾಪನಕ್ಕೆ ಸಂಬಂಧಿಸಿದ ಸಾಧನ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ ಪ್ರತಿಕ್ರಿಯಾ ಹಾಳೆ, ಇದು ಆನ್ಸರ್ ಸರಿಯಾದಂತಹ ಆನ್ಸರ್ ಆಗಿರುತ್ತೆ ಇದಕ್ಕೆ. 48ನೇ ಪ್ರಶ್ನೆ ನೋಡಿ, ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಕಲಿಸುವ ಉತ್ತಮ ತಂತ್ರ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ 4 ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಅಂದರೆ ತರಗತಿಯಲ್ಲಿ ಚರ್ಚೆಗೆ ಅವಕಾಶ ಕೊಡುವಂಥದ್ದು, ಶಿಕ್ಷಕರಿಂದ ಪ್ರಾತ್ಯಕ್ಷಿಕೆ, ಸಹಭಾಗಿ ಮತ್ತು ಗುಂಪು ಬೋಧನೆಯ ಮೂಲಕ ವಿಷಯವನ್ನ ಅನುಕೂಲಿಸುವುದು, ಸಾಮರ್ಥ್ಯ ಆಧಾರಿತ ಮಕ್ಕಳ ಗುಂಪನ್ನ ಸೃಜಿಸುವುದು ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಆನ್ಸರ್ ಏನಿರಬಹುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಸಹಭಾಗಿ ಮತ್ತು ಗುಂಪು ಬೋಧನೆಯ ಮುಖಾಂತರ ವಿಚಾರವನ್ನ ಅಥವಾ ವಿಷಯವನ್ನ ಅನುಕೂಲಿಸುವುದು ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ 49ನೇ ಪ್ರಶ್ನೆ, ಒಂದು ಪರಿಕಲ್ಪನೆಯನ್ನ ಅಥವಾ ಒಂದು ಕಾನ್ಸೆಪ್ಟನ್ನು ನಾವು ಬೋಧನೆ ಮಾಡಬೇಕಾದ್ರೆ ತರಗತಿಯಲ್ಲಿ ಶಿಕ್ಷಕರು ಮೊದಲು ವ್ಯಾಖ್ಯೆಯನ್ನ ನಿರೂಪಿಸಿ ಆನಂತರ ಪರಿಶೀಲನೆಗಾಗಿ ಉದಾಹರಣೆಗಳನ್ನ ನೀಡ್ತಾರೆ. ಸೊ ಇದು ಈ ಕೆಳಗಿನ ಯಾವ ವಿಧಾನವಾಗಿದೆ ಅಂತ. ಅಂದರೆ ಇಲ್ಲಿ ಯಾವುದೇ ಒಂದು ಕಾನ್ಸೆಪ್ಟನ್ನು ನಾವು ಟೀಚ್ ಮಾಡಬೇಕಾದ್ರೆ ಕ್ಲಾಸಲ್ಲಿ ಟೀಚರ್ಸ್ ಏನು ಮಾಡ್ತಾರೆ, ಮೊದಲು ಆ ಒಂದು ವ್ಯಾಖ್ಯೆಯನ್ನು ಟೀಚ್ ಮಾಡ್ತಾರೆ, ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಕ್ಸಾಂಪಲ್ಸ್ನ ಕೊಡ್ತಾ ಹೋಗ್ತಾರೆ. ಸೊ ಈ ಒಂದು ವಿಧಾನ ಯಾವ ವಿಧಾನಕ್ಕೆ ಸೇರಿದೆ ಅಂತ ಆಪ್ಷನ್ಸ್ ನೋಡಿ. ಅನುಗಮನ ವಿಧಾನ, ಸಂಶ್ಲೇಷಣಾ ವಿಧಾನ, ನಿಗಮನ ವಿಧಾನ, ವಿಶ್ಲೇಷಣಾ ವಿಧಾನ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಆಪ್ಷನ್ ಸಿ ನಿಗಮನ ವಿಧಾನ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. 50ನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಕೌಶಲ್ಯಕ್ಕೆ ಸಂಬಂಧಪಟ್ಟ ವರ್ತನಾ ಫಲವನ್ನು ಒಳಗೊಂಡಿರುವ ವಾಕ್ಯ ಯಾವುದು ಅಂತ ಹೇಳಿ ಕೇಳಿದ್ದಾರೆ. The following sentences are related to behavioural outcomes of skills ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಸೊ ಇಲ್ಲಿ ಆಪ್ಷನ್ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳನ್ನು ನೋಡ್ತಾ ಇದ್ರೆ ನಾಲ್ಕನೇ ಆಯ್ಕೆ ವಿದ್ಯಾರ್ಥಿಯು ಲೋಹ ಮತ್ತು ಅಲೋಹಗಳ ವ್ಯತ್ಯಾಸವನ್ನು ನಿರೂಪಿಸುವನು, ಇದು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಗ್ತಕ್ಕಂತಹ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಈ ಒಂದು ಆನ್ಸರ್ ಇದಕ್ಕೆ ಸರಿ ಅನ್ನೋದು ನನ್ನ ಒಂದು ಒಪಿನಿಯನ್. ಸೊ ಇದಕ್ಕೆ ನೀವು ಕಮೆಂಟ್ ಮೂಲಕ ತಿಳಿಸಿ ಇದು ಕರೆಕ್ಟಾ ಇಲ್ವಾ ಅಂತ. ಸೊ ನನ್ನ ಪ್ರಕಾರ ಇದು ಆನ್ಸರ್ ಈ ಪ್ರಶ್ನೆಗೆ ಸರಿಯಾಗಿದೆ ಅನ್ನೋದು. ಸೊ ಮುಂದಿನ ಒಂದು ಪ್ರಶ್ನೆ ನೋಡ್ತಾ ಹೋಗೋದಾದ್ರೆ 51ನೇ ಪ್ರಶ್ನೆ, ಅನುಬೋಧನಾ ಕೌಶಲ್ಯವು, ಅನುಬೋಧನಾ ಕೌಶಲ್ಯ ಅಂದರೆ ಮೈಕ್ರೋ teaching ಸ್ಕಿಲ್ ಏನಿದೆ ಇದು ಯಾರಿಗೆ ಸಂಬಂಧಪಟ್ಟಿದೆ ಅಂತ. ಸೊ ಇದು ಈ ಪ್ರಶ್ನೆ ಬಹಳ ಈಸಿ ಪ್ರಶ್ನೆ ಬಂದಿತ್ತು. ಈ ಒಂದು micro teaching skill is related to the following: students, teachers, both of the above, neither of the above ಅಂತ ಇದೆ. ಸೊ ಆಬ್ವಿಯಸ್ಲಿ ಇದಕ್ಕೆ ಆನ್ಸರ್ ಬಂದು ಆಪ್ಷನ್ ಬಿ ಶಿಕ್ಷಕರಿಗೆ. ಸೊ ನಮಗೆ ಇರುವಂಥದ್ದಲ್ವಾ ಮೈಕ್ರೋ teaching ಸ್ಕಿಲ್ ಬಂದು ಶಿಕ್ಷಕರಿಗೆ ಇರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಬಿ ಶಿಕ್ಷಕರು ಸರಿಯಾದ ಆನ್ಸರ್ ಆಗುತ್ತೆ. 52ನೇ ಪ್ರಶ್ನೆ ನೋಡಿ, 5Es related to this ಅಂತ ಇದೆ. ಸೊ 5 E's ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ. ಸೊ ಇದು ಕೂಡ ಬಹಳ ಈಸಿ ಪ್ರಶ್ನೆ ಕೇಳಿದ್ರು. ಇದು ಆಪ್ಷನ್ಸ್ ನೋಡಿ, SDMC ರಚನೆ ಕುರಿತು, ಪಾಠ ಯೋಜನೆಗೆ, ವಾರ್ಷಿಕ ಪರೀಕ್ಷೆಗೆ, ಸಂಸ್ಥಾ ಯೋಜನೆಗೆ ಅಂತ ಇದೆ. ಸೊ 5 E's related ಆಗಿರೋದು ಲೆಸನ್ ಪ್ಲಾನ್ಗೆ. ನಾವು ಲೆಸನ್ ಪ್ಲಾನ್ ಬರಿಬೇಕಾದ್ರೆ ತಾನೇ ನಾವು 5 Eಸ್ನ ಏನು ಸೇರಿಸ್ಕೊಂಡು ಲೆಸನ್ ಪ್ಲಾನ್ನ ಬರಿತೀವಿ. ಸೊ ಹಾಗಾಗಿ ಆಪ್ಷನ್ ಬಿ ಪಾಠ ಯೋಜನೆ ಸರಿಯಾದ ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. 53ನೇ ಪ್ರಶ್ನೆ ನೋಡಿ, ಮನೋವಿಜ್ಞಾನವನ್ನ ಪ್ರಜ್ಞೆಯ ವಿಜ್ಞಾನ ಎಂದು ಪರಿಭಾವಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ಈ ರೀತಿ ಇಷ್ಟು ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. Kohler, Watson, Skinner, Wilhelm Wundt ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಡಿ ವಿಲ್ಹೆಲ್ಮ್ ವುಂಟ್ ಅನ್ನೋದು ಆನ್ಸರ್ ಆಗುತ್ತೆ. ಇನ್ನು 54ನೇ ಪ್ರಶ್ನೆ, ದೈಹಿಕ ವಿಕಾಸ ಅತ್ಯಂತ ವೇಗವಾಗಿ ಆಗೋದು ಯಾವ ಅವಧಿಯಲ್ಲಿ ಅಂತ ಕೇಳಿದ್ದಾರೆ. ದೈಹಿಕ ವಿಕಾಸ ಆಗುವಂಥದ್ದು ಯಾವ ಟೈಮಲ್ಲಿ ಅಂತ. ಆಪ್ಷನ್ ಎ, ಬಿ, ಸಿ, D ನಾಲ್ಕು ಆಯ್ಕೆಗಳಲ್ಲಿ ಜನನ ಪೂರ್ವ ಅನ್ನೋದು ಇದಕ್ಕೆ ಆನ್ಸರ್ ಆಗುತ್ತೆ. 55ನೇ ಪ್ರಶ್ನೆ ನೋಡಿ, ಕಲಿಕೆಯ ವ್ಯಾಪಕವಾದ ಪರಿಭಾಷೆ ಅಂದರೆ ವ್ಯಾಖ್ಯಾನ ಯಾವುದು ಅನ್ನೋದು ಪ್ರಶ್ನೆ. So option A, B, C, D ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದು? ಆಪ್ಷನ್ ಸಿ ಯಾರೆಲ್ಲ ಟಿಕ್ ಮಾಡಿದ್ದೀರಾ? ಪೂರ್ವಾನುಭವ ಮತ್ತು ತರಬೇತಿಯ ನಂತರ ಫಲಿತವಾಗುವ ವರ್ತನೆಯ ಬದಲಾವಣೆ ಕಲಿಕೆಯ ವ್ಯಾಪಕವಾದ ಪರಿಭಾಷೆಗೆ ಆನ್ಸರ್ ಆಗುತ್ತೆ. Option C is the right answer. ಮುಂದಿನ ಒಂದು ಪ್ರಶ್ನೆ 56ನೇ ಪ್ರಶ್ನೆ, ಒಳನೋಟ ಕಲಿಕೆಯ ಸಿದ್ಧಾಂತವನ್ನ ನೀಡಿದವರು ಡ್ಯಾಶ್ ಅಂತ ಕೇಳಿದ್ದಾರೆ. So who gave the theory of insight learning ಅನ್ನೋದು. ಸೊ ಇದು ಬಹಳ ಈಸಿ ಪ್ರಶ್ನೆ ನನ್ನ ಪ್ರಕಾರ. ಆಪ್ಷನ್ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಯಾರಿರ್ಬೋದು ಆನ್ಸರ್ ಇದಕ್ಕೆ? ಆಪ್ಷನ್ ಎ ಏನಿದೆ, ಕೋಹ್ಲರ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಒಳನೋಟ ಕಲಿಕಾ ಸಿದ್ಧಾಂತವನ್ನ ಕೋಹ್ಲರ್ ಅವರು ನೀಡುವಂಥದ್ದು. 57ನೇ ಪ್ರಶ್ನೆ ನೋಡಿ ಇಲ್ಲಿ, 6ನೇ ತರಗತಿಯಿಂದ 8ನೇ ತರಗತಿಯಲ್ಲಿ ಕಲಿಯುವ ವಿದ್ಯಾರ್ಥಿಗಳಲ್ಲಿ ಕಂಡುಬರುವ ಸಮಸ್ಯೆಗಳು ಬಹುಮಟ್ಟಿಗೆ ಸಂಬಂಧಿಸಿರುವುದು ಡ್ಯಾಶ್ ಅಂತ ಇದೆ. ಸೊ ಶೈಕ್ಷಣಿಕ ವಿಷಯಗಳಿಗೆ, ದೈಹಿಕ ಲಕ್ಷಣಗಳಿಗೆ, ಹಾಗೆಯೇ ತಾದಾತ್ಮ್ಯತೆಗೆ, ಸಹಪಾಠಿಗಳ ಜೊತೆ ಹೊಂದಿಸಿಕೊಳ್ಳುವುದಕ್ಕೆ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ? ಆಪ್ಷನ್ ಡಿ, ಸಹಪಾಠಿಗಳ ಜೊತೆ ಹೊಂದಿಸಿಕೊಳ್ಳುವುದಕ್ಕೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ ಇದಕ್ಕೆ. ಇನ್ನು 58ನೇ ಪ್ರಶ್ನೆ, ಇದು ಬಹಳ ಈಸಿ ಪ್ರಶ್ನೆ. ನಾನು psychology ಗೆ ಸಂಬಂಧಪಟ್ಟ ಹಾಗೆ ವಿಡಿಯೋಸ್ಗಳನ್ನು ಮಾಡುವಾಗ ಪ್ರತಿಯೊಂದು ವಿಡಿಯೋದಲ್ಲಿ ಇದು ಕಾಮನ್ ಪ್ರಶ್ನೆ ಆಗಿರುತ್ತೆ. ಡಿಸ್ಲೆಕ್ಸಿಯಾ ಆಗಿರ್ಬೋದು, ಡಿಸ್ಕ್ಯಾಲ್ಕುಲಿಯಾ ಆಗಿರ್ಬೋದು, ಡಿಸ್ಗ್ರಾಫಿಯಾ ಆಗಿರ್ಬೋದು, ಸೊ ಇದೆಲ್ಲವೂ ಕೂಡ. ಸೊ ಇಲ್ಲಿ ಡಿಸ್ಲೆಕ್ಸಿಯಾ ಸಂಬಂಧಪಟ್ಟಿರೋದು ಡ್ಯಾಶ್ ಅಂತ ಕೇಳಿದ್ದಾರೆ. ಡಿಸ್ಲೆಕ್ಸಿಯಾ ಸಂಬಂಧಪಟ್ಟಿರೋದು ಏನಕ್ಕೆ? ಆಪ್ಷನ್ ನೋಡಿ ಇಲ್ಲಿ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದಂತಹ ಉತ್ತರ ಏನಾಗಿತ್ತು ಹಾಗಾದ್ರೆ? ಆಪ್ಷನ್ ಸಿ, ಕಲಿಕಾ ನ್ಯೂನ್ಯತೆಗೆ, ಲರ್ನಿಂಗ್ ಡಿಸಬಿಲಿಟಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. Dyslexia is related to learning disability is the right answer. ಮುಂದಿನ ಪ್ರಶ್ನೆ 59ನೇ ಪ್ರಶ್ನೆ, ಸಂಜ್ಞಾತ್ಮಕ ಬೆಳವಣಿಗೆ ಸಿದ್ಧಾಂತಕ್ಕೆ ಸಂಬಂಧಪಟ್ಟ ಹೆಸರಾಂತ ಮನೋವಿಜ್ಞಾನಿ ಹೆಸರು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ Abraham Maslow, B F Skinner, Bruner, Jean ಪಿಯಾಜೆ ಅಂತ ಇದೆ. ಸೊ ಈ ಒಂದು ಸಂಜ್ಞಾತ್ಮಕ ಬೆಳವಣಿಗೆ ಸಿದ್ಧಾಂತಕ್ಕೆ ರಿಲೇಟೆಡ್ ಆದಂತಹ ಸೈಕಾಲಜಿಸ್ಟ್ ಯಾರು ಅಂತ ಹೇಳಿದ್ರೆ option D, Jean Piaget is the right answer. 60ನೇ ಪ್ರಶ್ನೆ ನೋಡಿ, ಬೆಳವಣಿಗೆ ಮತ್ತು ವಿಕಾಸದ ನಡುವಿನ ವ್ಯತ್ಯಾಸವೆಂದರೆ, the difference between growth and development is dash ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಆನ್ಸರ್ ಏನು? ಆಪ್ಷನ್ ಸಿ, ವಿಕಾಸ ಮತ್ತು ಬೆಳವಣಿಗೆ ಎರಡೂ ಕೂಡ ನಿರಂತರ ಪ್ರಕ್ರಿಯೆಗಳು, ಕಂಟಿನ್ಯೂ ಪ್ರೋಸೆಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 61ನೇ ಪ್ರಶ್ನೆ, ಬುದ್ಧಿಶಕ್ತಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಡಿ ಏನಿದೆ, ಹೊಸ ಪರಿಸರಕ್ಕೆ ಹೊಂದಾಣಿಕೆಯಾಗುವ ಸಾಮರ್ಥ್ಯವೇ ಬುದ್ಧಿಶಕ್ತಿ. Intelligence is the ability to adapt to a new environment ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಮುಂದಿನ ಪ್ರಶ್ನೆ 62ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ಉಪಕ್ರಮವಾಗಿದೆ ಅನ್ನೋದು ಪ್ರಶ್ನೆ ಅಲ್ವಾ? ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ನೋಡಿ, ಆಯ್ಕೆ ಎ, ಬಿ, ಸಿ, ಡಿ. ಇದು ಸರಿಯಾದಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 3, ಕ್ಲಾಸ್ ರೂಮ್ ಡಿಸ್ಕಷನ್, ತರಗತಿ ಚರ್ಚೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 63ನೇ ಪ್ರಶ್ನೆ ನೋಡಿ, ಬಹುಭಾಷಾ ಮಕ್ಕಳಿರುವ ತರಗತಿಯು ಶಿಕ್ಷಕರಿಗೆ ಡ್ಯಾಶ್ ಎಂದು ಭಾವಿಸಬಹುದು ಅಂತ ಇದೆ. ಬಹುಭಾಷಾ ಮಕ್ಕಳಿರ್ತಕ್ಕಂತಹ ಒಂದು ತರಗತಿ ಶಿಕ್ಷಕರಿಗೆ ಏನ್ ಅನ್ಸುತ್ತೆ ಅಂತ. ಸೊ ಆಯ್ಕೆ 1, 2, 3, 4, ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಡಿ, ವಿದ್ಯಾರ್ಥಿಗಳ ನಡುವೆ ಭಾಷಾ ಸಾಮರಸ್ಯ ಬೆಳೆಯಲು ನೆರವಾಗುತ್ತದೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಕಿರು ಪರೀಕ್ಷೆ ಹಾಗೂ ವಾರ್ಷಿಕ ಪರೀಕ್ಷೆಗಳಲ್ಲಿ ಅತ್ಯಂತ ಕಡಿಮೆ ಸಾಧನೆ ತೋರುವ ವಿದ್ಯಾರ್ಥಿಗಳಿಗೆ ಅಳವಡಿಸಬೇಕಾದ ಕ್ರಮ ಡ್ಯಾಶ್ ಅಂತ ಇದೆ. ನೈದಾನಿಕ ಪರೀಕ್ಷೆ, ವಿಮರ್ಶಾತ್ಮಕ ಬೋಧನೆ, ಪರಿಹಾರ ಬೋಧನೆ, ವೇಗವರ್ಧನೆ ಬೋಧನೆ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಆಪ್ಷನ್ ಸಿ ರೆಮಿಡಿಯಲ್ teaching ಅಥವಾ ಪರಿಹಾರ ಬೋಧನೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ ಈ ಒಂದು ಪ್ರಶ್ನೆಗೆ. ಇನ್ನು ಮುಂದಿನ ಒಂದು ಪ್ರಶ್ನೆ 65ನೇ ಪ್ರಶ್ನೆ ನೋಡಿ, ಇಲ್ಲಿ ಈ ರೀತಿ ಇದೆ. ಕೆಲವು ಕಹಿ ಅನುಭವಗಳ ನಂತರ ಮಗುವೊಂದು ಶಿಕ್ಷಕರನ್ನ ದ್ವೇಷಿಸಲು ಪ್ರಾರಂಭಿಸುತ್ತದೆ. ಇದು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಜ್ಞಾನಾತ್ಮಕ ವರ್ತನೆ, ಕ್ರಿಯಾಜನ್ಯ ವರ್ತನೆ, ಭಾವನಾತ್ಮಕ ವರ್ತನೆ, ಪ್ರತಿಫಲನಾತ್ಮಕ ವರ್ತನೆ. ಇದಕ್ಕೆ ಸರಿಯಾದಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಎಮೋಷನಲ್ ಬಿಹೇವಿಯರ್ ಅಂದ್ರೆ ಭಾವನಾತ್ಮಕ ವರ್ತನೆ. Option C is the right answer ಆಗಿರುತ್ತೆ. ಮುಂದಿನ ಪ್ರಶ್ನೆ 66ನೇ ಪ್ರಶ್ನೆ ನೋಡಿ. ಈ ಹಂತವನ್ನು ಬೆಳವಣಿಗೆಯ ಬುಗ್ಗೆ ಎಂದು ಕರೆಯುತ್ತಾರೆ. ಯಾವ ಹಂತವನ್ನ ಬೆಳವಣಿಗೆಯ ಬುಗ್ಗೆ ಅಂತ ಹೇಳಿ ಕರೀತಾರೆ? ಪೂರ್ವ ಬಾಲ್ಯಾವಸ್ಥೆ, ಉತ್ತರ ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ಶೈಶವಾವಸ್ಥೆ ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ ಉತ್ತರ ಬಾಲ್ಯಾವಸ್ಥೆ, ಲೇಟ್ ಚೈಲ್ಡ್ಹುಡ್. ಇದನ್ನ ನಾವು ಬೆಳವಣಿಗೆಯ ಬುಗ್ಗೆ ಅಂತ ಹೇಳಿ ಕರಿತೀವಿ. ಮುಂದಿನ ಪ್ರಶ್ನೆ 67ನೇ ಪ್ರಶ್ನೆ ನೋಡಿ ಇಲ್ಲಿ. ಒಬ್ಬ ವಿದ್ಯಾರ್ಥಿಯು ತನ್ನ ಸಹಪಾಠಿಗಳೊಂದಿಗೆ ಒರಟಾಗಿ ವರ್ತಿಸುವನು ಹಾಗೂ ಶಾಲಾ ನಿಯಮಗಳಿಗೆ ಹೊಂದಿಕೊಳ್ಳುವುದಿಲ್ಲ. ಈ ವಿದ್ಯಾರ್ಥಿಗೆ ನೀಡಬೇಕಾದ ಅವಶ್ಯಕ ಸಹಾಯದ ವಲಯ ಡ್ಯಾಶ್ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ ಇದಕ್ಕೆ? ಉನ್ನತ ಮಟ್ಟದ ಕೌಶಲಗಳು, ಜ್ಞಾನಾತ್ಮಕ ವಲಯ, ಮನೋಜನ್ಯ ಕ್ರಿಯಾವಲಯ, ಭಾವನಾತ್ಮಕ ವಲಯ. ಇದಕ್ಕೆ ಸರಿಯಾದ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಡಿ ಭಾವನಾತ್ಮಕ ವಲಯ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು 68ನೇ ಪ್ರಶ್ನೆ. ಒಬ್ಬ ಪೋಷಕನು ತನ್ನ 5 ವರ್ಷದ ಮಗುವನ್ನು 1ನೇ ತರಗತಿಗೆ ಪ್ರವೇಶ ದಾಖಲಾತಿ ಮಾಡಲು ಬಯಸಿದರೆ ಅವನಿಗೆ ನೀವು ನೀಡುವ ಸಲಹೆಯು ಈ ಕೆಳಗಿನ ಯಾವ ಅಂಶದ ಮೇಲೆ ಅವಲಂಬಿತವಾಗಿರುತ್ತದೆ? ಅಭಿಪ್ರೇರಣೆ, ಪಕ್ವತೆ, ಸ್ಮೃತಿ, ಆಸಕ್ತಿ. Motivation, maturity, memory and interest. So ಈ 4 ಆಯ್ಕೆಗಳಲ್ಲಿ ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಬಿ ಪಕ್ವತೆ, ಇಂಗ್ಲಿಷ್ನಲ್ಲಿ ಮೆಚುರಿಟಿ ಅನ್ನೋದು ಸರಿಯಾದಂತಹ ಆನ್ಸರ್ ಆಗುತ್ತೆ. ಸೊ ಮೆಚುರಿಟಿ ಕನ್ನಡದಲ್ಲಿ ಪಕ್ವತೆ ಅನ್ನೋದು ಆನ್ಸರ್ ಆಗುತ್ತೆ ಈ ಒಂದು ಪ್ರಶ್ನೆಗೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ 69ನೇ ಪ್ರಶ್ನೆ. ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನ ನೀಡಿದವರು ಯಾರು ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಇದಕ್ಕೆ ಏನು ಆಯ್ಕೆಗಳು ಕೊಟ್ಟಿದ್ದಾರೆ? ಬಂಡೂರ, ಬ್ರೂನರ್, ಆಲ್ಬರ್ಟ್ ಎಲ್ಲಿಸ್ ಹಾಗೇನೆ ವೈಗೋಟ್ಸ್ಕಿ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ? ಆಪ್ಷನ್ ಡಿ ವೈಗೋಟ್ಸ್ಕಿ ಅನ್ನೋದು ಆನ್ಸರ್ ಆಗುತ್ತೆ. ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಿದ್ಧಾಂತವನ್ನ ನೀಡಿದವರು. ಸೊ ಮುಂದಿನ ಪ್ರಶ್ನೆ 70ನೇ ಪ್ರಶ್ನೆ, ಶಾಸ್ತ್ರೀಯ ಕಲಿಕೆಯನ್ನ ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದರೆ ಪಾವ್ಲೋವ್, ಸ್ಕಿನ್ನರ್, ಥಾರ್ನ್ಡೈಕ್, ಕೋಹ್ಲರ್ ಅನ್ನೋದು ಆಯ್ಕೆಗಳು. ಸೊ ಇದಕ್ಕೆ ಸರಿಯಾದಂತಹ ಆನ್ಸರ್ ಏನು? ಶಾಸ್ತ್ರೀಯ ಕಲಿಕೆಯನ್ನ ಪ್ರತಿಪಾದನೆ ಮಾಡಿದವರು ಆಪ್ಷನ್ ಎ ಪಾವ್ಲೋ ಅನ್ನೋದು ಆನ್ಸರ್ ಆಗುತ್ತೆ. ಇನ್ನು 71ನೇ ಪ್ರಶ್ನೆ, ತರುಣರ ಸಾಮಾಜಿಕ ವಿಕಾಸಕ್ಕೆ ಉದಾಹರಣೆ ಎಂದರೆ ಡ್ಯಾಶ್ ಅನ್ನೋದು. ಸಾಹಸ ಪ್ರವೃತ್ತಿ, ಗುಂಪು ರಚನೆ, ಲೈಂಗಿಕ ಆಸಕ್ತಿ, ವಿಮರ್ಶಾತ್ಮಕ ಸಾಮರ್ಥ್ಯ ಅನ್ನೋದು ಆಯ್ಕೆಗಳು ಕೊಟ್ಟಿದ್ರು. ಸೊ ಇದಕ್ಕೆ ಸರಿಯಾದಂತಹ ಆನ್ಸರ್ ಏನು ಹಾಗಾದ್ರೆ ಆಪ್ಷನ್ ಬಿ ಗುಂಪು ರಚನೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿತ್ತು. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ 72ನೇ ಪ್ರಶ್ನೆ, ಶಾಲೆಗಳಲ್ಲಿ ಸಾಮಾನ್ಯ ಮಕ್ಕಳೊಡನೆ ವಿಶೇಷ ಮಕ್ಕಳನ್ನ ಸೇರಿಸಿ ನೀಡುವಂತಹ ಒಂದು ಶಿಕ್ಷಣ ಡ್ಯಾಶ್ ಅಂತ. ವಿಶೇಷ ಶಿಕ್ಷಣ, ಔಪಚಾರಿಕ ಶಿಕ್ಷಣ, ಅನೌಪಚಾರಿಕ ಶಿಕ್ಷಣ, ಸಮನ್ವಯ ಶಿಕ್ಷಣ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಆಪ್ಷನ್ ಡಿ ಇಂಟಿಗ್ರೇಟೆಡ್ Education, ಅಂದ್ರೆ ಕನ್ನಡದಲ್ಲಿ ಸಮನ್ವಯ ಶಿಕ್ಷಣ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಮುಂದಿನ ಒಂದು ಪ್ರಶ್ನೆ 73ನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವ ಆಚರಣೆಯನ್ನ ನೈದಾನಿಕ ಮೌಲ್ಯಮಾಪನ ಎನ್ನಬಹುದು ಅನ್ನೋದು ಪ್ರಶ್ನೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಎ ಶಿಕ್ಷಕರು ಬೋಧನೆ ಮತ್ತು ಕಲಿಕೆಗಳ ಪ್ರಕ್ರಿಯೆ ಪ್ರಾರಂಭದಲ್ಲಿ ಮಾಡುವಂತಹ ಒಂದು ಮೌಲ್ಯಮಾಪನ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಇನ್ನು 74ನೇ ಪ್ರಶ್ನೆ, ತರಗತಿಯಲ್ಲಿ ಸಂವಹನಕಾರನ ವಿಶ್ವಾಸಾರ್ಹತೆಯ ಹಂತವು ನಿರ್ಧರಿತವಾಗುವುದು ಡ್ಯಾಶ್ ಅನ್ನೋದು ಪ್ರಶ್ನೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಸಿ ಪರಸ್ಪರ ಕಣ್ಣುಗಳ ಸಂಪರ್ಕದಿಂದ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ 75ನೇ ಪ್ರಶ್ನೆ, ತಾರುಣ್ಯಾವಸ್ಥೆಯವರು ಬೆಳೆದಂತೆ ಅವರಲ್ಲಿರುವ ಡ್ಯಾಶ್ ಸಂವೇದನೆಯು ತೀಕ್ಷ್ಣವಾಗಿರುತ್ತದೆ ಅನ್ನೋದು ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಎ ಬಿ ಸಿ ಡಿ. ಇದಕ್ಕೆ ಆಪ್ಷನ್ ಸಿ ಸೃಜನಾತ್ಮಕತೆ, ಕ್ರಿಯೇಟಿವಿಟಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 76ನೇ ಪ್ರಶ್ನೆ, ಮಗುವಿಗೆ ಸೋಲು ಹಾಗೂ ಯಶಸ್ಸಿನ ಬಗ್ಗೆ ಅರಿವು ಯಾವ ಹಂತದಲ್ಲಿ ಬೆಳೆಯುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. At what stage does a child develop an awareness of failure and success ಅಂತ. ಆಪ್ಷನ್ ಎ ಬಿ ಸಿ ಡಿ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಸ್ಕೂಲ್ ಸ್ಟೇಜ್, ಶಾಲಾ ಹಂತ ಅನ್ನೋದು ಆನ್ಸರ್ ಆಗುತ್ತೆ. ಇನ್ನು 77ನೇ ಪ್ರಶ್ನೆ ನೋಡಿ, ಫ್ಲಿಪ್ಡ್ ಕ್ಲಾಸ್ ರೂಮ್ ಪದದ ಅರ್ಥವೇನು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆ ನೋಡಿ ಇಲ್ಲಿ ಎ ಬಿ ಸಿ ಡಿ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಬಂದು ಆಪ್ಷನ್ ಸಿ ವಿದ್ಯಾರ್ಥಿಗಳು ಪಾಠದ ಭಾಗವನ್ನ ಮನೆಗೆ ಹೋಗಿ ಕಲಿಯುತ್ತಾರೆ ಹಾಗೂ ತರಗತಿಯಲ್ಲಿ ಚರ್ಚೆ ಮಾಡ್ತಾರೆ ಅನ್ನೋದು ಫ್ಲಿಪ್ಡ್ ಕ್ಲಾಸ್ ರೂಮ್ ಪದದ ಅರ್ಥ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ 78ನೇ ಪ್ರಶ್ನೆ, ರೂಪಣಾತ್ಮಕ ಮೌಲ್ಯಮಾಪನವು ಎಲ್ಲಿ ಉಪಯೋಗವಾಗುವುದು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದಂತಹ ಆನ್ಸರ್ ಏನಿರ್ಬೋದು? ಆಪ್ಷನ್ ಬಿ ದಿನನಿತ್ಯದ ಕಲಿಕೆಯ ಪ್ರಗತಿ ಅಳೆಯಲು, to measure daily learning progress ಅನ್ನೋದು ಆನ್ಸರ್ ಆಗಬಹುದು ಈ ಪ್ರಶ್ನೆಗೆ. ಇನ್ನು 79ನೇ ಪ್ರಶ್ನೆ, zone of proximal development ZPD ಎಂಬ ಕಾನ್ಸೆಪ್ಟ್ ಅನ್ನ ರೂಪಿಸಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಆನ್ಸರ್ ಬಂದು ಆಪ್ಷನ್ ಡಿ ವೈಗೋಟ್ಸ್ಕಿ ಆನ್ಸರ್ ಸರಿಯಾಗುತ್ತೆ. ಸೊ ಈ ಮುಂದಿನ ಒಂದು ಪ್ರಶ್ನೆ 80ನೇ ಪ್ರಶ್ನೆ, ದೈಹಿಕ ಶಿಕ್ಷೆ ಅನುಮತಿಸದ ತತ್ವ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಆಪ್ಷನ್ ಎ, ಬಿ, ಸಿ, ಡಿ ಈ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಬಿ ಏನಿದೆ, ಕನ್ಸ್ಟ್ರಕ್ಟಿವಿಸ್ಟ್ ಲರ್ನಿಂಗ್ ಥಿಯರಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. So option B is the right answer. ಸ್ನೇಹಿತರೆ, ಇದು ಕೇವಲ ಇವತ್ತು ಏನು ಪರೀಕ್ಷೆ ಬರೆದು ಬಂದಿದ್ರು ಅವರಿಗಷ್ಟೇ ಅಲ್ಲದೆ ನಾಳೆ ದಿನ ಯಾರು ಏನು ರಿಕ್ರೂಟ್ಮೆಂಟ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಮಾಡೆಲ್ ಕ್ವೆಶನ್ ಪೇಪರ್ ಅಂತ ನಾವು ಕೇಳ್ತಾ ಇರ್ತೀವಲ್ವ, ಸೊ ಅವರಿಗೂ ಕೂಡ ಇದು ಒಂದು ಬೆಸ್ಟ್ ಮಾಡೆಲ್ ಕ್ವೆಶನ್ ಪೇಪರ್ ಅಂತ ನನ್ನ ಒಂದು ಅನಿಸಿಕೆ. Because ಇಷ್ಟು ದಿನ ನಾವು ಕೇಳ್ತಾ ಇದ್ವಿ ಮಾಡೆಲ್ ಕ್ವೆಶನ್ ಪೇಪರ್ ಯಾವ ರೀತಿ ಇರ್ಬೋದು, ಯಾವ ರೀತಿ ಇರ್ಬೋದು ಅಂತ. ನೋಡಿ, ಇದೇ ಥರ ಇರುತ್ತೆ. ಇದಕ್ಕಿಂತ ಟಫ್ ಕೂಡ ಕೇಳಿದ್ರು ಕೇಳ್ತಾರೆ, ಹೇಳೋಕ್ಕಾಗಲ್ಲ. ಸೊ ಈ ಪ್ರಶ್ನೆ ಪತ್ರಿಕೆನ ನಾವು ಮಾದರಿಯನ್ನಾಗಿ ಇಟ್ಕೊಂಡು ಯಾವ ರೀತಿ ಪ್ರಶ್ನೆಗಳನ್ನು ಫ್ರೇಮ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಿ ನಮ್ಮ ಒಂದು ಹಾರ್ಡ್ ವರ್ಕ್, ನಾವು ಮಾಡ್ತಕ್ಕಂತಹ ಪ್ರಯತ್ನ, ಓದುವಂತಹ ರೀತಿಯನ್ನು ಮತ್ತಷ್ಟು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಿದ್ರು ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.